ಸ್ತ್ರೀ ಕುಲದ ಮೇಲೆ ದಾಳಿ ಮಾಡುವವರಿಗೆ ಕಠೋರ ಶಿಕ್ಷೆಯಾಗಬೇಕು ಎಂದು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಹೇಳಿದ್ದಾರೆ. ಕಾರ್ಕಳದಲ್ಲಿ ಭೋವಿ ಸಮುದಾಯದ ಯುವತಿಯ ಮೇಲೆ ಅನ್ಯಕೋಮಿನ ದುರುಳರು ನಡೆಸಿದ ಅತ್ಯಾಚಾರ ಖಂಡಿಸಿ ಕರ್ನಾಟಕ ಭೋವಿ ವಡ್ಡರ ಕ್ಷೇಮಾಭಿವೃದ್ಧಿ ಸಂಘ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಹಿಂದೂ ಹಿತರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ ಸಹಯೋಗದಲ್ಲಿ ನಡೆದ ಖಂಡನಾ ಮೆರವಣಿಗೆಯ ಬಳಿಕ ಮಂಜುನಾಥ್ ಪೈ ಸಭಾಂಗಣದಲ್ಲಿ ನಡೆದ ಬೃಹತ್ ಸಭೆ ಉದ್ದೇಶಿಸಿ ಸ್ವಾಮೀಜಿಯವರು ಮಾತನಾಡಿದ್ದು, ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ನಡೆದ ಪ್ರತಿಭಟನಾ ಸಭೆ ವೇಳೆ ಶ್ರೀಗಳು ಮಾತನಾಡಿದ್ದು, ಬೆಳೆ ಫಸಲು ಕೊಡುವ ಮೊದಲು ಬರುವ ಕಸವನ್ನು ಕಿತ್ತು ಬಿಸಾಡುವಂತೆ ಭಾರತೀಯ ಸಂಸ್ಕೃತಿ ಹಾಗೂ ಪೂಜ್ಯನೀಯ ಸ್ತ್ರೀ ಕುಲದ ಮೇಲೆ ದಾಳಿ ಮಾಡುವವರನ್ನು ಕಿತ್ತು ಎಸೆಯುವ ಕೆಲಸವನ್ನು ಸರ್ಕಾರ ಮಾಡಬೇಕಿದೆ ಎಂದು ಹೇಳಿದರು. ಭಾರತ ಜಗತ್ತಿನ ಸಂಸ್ಕಾರ, ಸಂಸ್ಕೃತಿಯ ರಾಯಭಾರಿ. ಇಂತಹ ಪರಂಪರೆಯಿರುವ ದೇಶದಲ್ಲಿ ಅತ್ಯಾಚಾರದ ಘಟನೆಗಳು ನಡೆಯುತ್ತಿರುವುದು ಮುಜುಗರಕ್ಕೆ ಈಡು ಮಾಡಿವೆ. ಮನೆಯಲ್ಲಿ ಸಂಸ್ಕಾರದ ಕೊರತೆಯಿಂದಾಗಿ ಈ ರೀತಿಯ ದುಷ್ಕೃತ್ಯಗಳು ನಡೆಯುತ್ತವೆ. ಇನ್ನು ಆಧುನಿಕ ಕಾಲದಲ್ಲಿ ಭಯ ಮಾಯೆಯಾಗಿ ಭಕ್ತಿ ಯಾಂತ್ರಿಕವಾಗಿದೆ. ಹೀಗಾಗಿ ಸಮಾಜ ದಾರಿ ತಪ್ಪುತ್ತಿದ್ದು, ಇಂತಹ ಕೃತ್ಯಗಳ ವಿರುದ್ಧ ಸರ್ಕಾರ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸಲಹೆ ನೀಡಿದರು.
ಎರಡೂ ಒಂದೇ. ಪದದ ಅರ್ಥ ಹಿಡ್ಕೊಂಡು ಹೋದ್ರೆ ಎರಡೂ ಒಂದೇ. ತಲೆ ತಗ್ಗಿಸಿ ನಡೆಯೋದಂತಂದ್ರೆ ಗೌರವನ್ನ ಕಳೆಯುವಾಗೆ ಬದುಕುವಂತಹದ್ದು. ತಲೆ ಬಾಗಿಸಿ ಮಾತಾಡುವಂತಂದ್ರೆ ಮತ್ತೊಬ್ಬರಿಗೆ ಗೌರವವನ್ನು ಕೊಟ್ಟು ಮಾತಾಡುವುದು ಅಂತೇಳಿ. ಇಂತಹ ವಿಶಿಷ್ಟವಾಗಿರುವಂತಹ ಸಂಸ್ಕಾರದ ಭಾರತ ದೇಶ. ನಾರಿಯರು ಅಂತ ಹೇಳಿದ್ರೆ, ಮಹಿಳೆಯರು ಅಂತಂದ್ರೆ, ಸ್ತ್ರೀ ಕುಲ ಅಂತಂತಂದ್ರೆ ನಮ್ಮ ಎಲ್ಲ ಹಿರಿಯರು. ಏನು ಪೂರ್ವಜರು ಅಂತ ನಾವು ಗುರುತಿಸ್ತೇವೆ. ವೇದಗಳ ಕಾಲ ಅಂತ ನಾವು ಕಾಲಘಟ್ಟವನ್ನ ಹೇಳ್ತೇವೆ. ಆ ಕಾಲಘಟ್ಟದಲ್ಲಿ ಮಾತೃ ಪ್ರಧಾನ ಕುಟುಂಬಗಳಿದ್ದುವು ಅಂತೇಳಿ ನೋಡಿ. ನಾವೆಲ್ಲ ಆರಾಧ್ಯವನ್ನ ಆಚರಣೆಯನ್ನ ಮಾಡುವಾಗ ಮೊದಲು ಹೇಳ್ತೇವೆ, ಮಾತೃದೇವೋ ಭವ. ಹೌದಿಲ್ಲ? ಆಮೇಲೆ ಹೇಳಿದ ಯಾವುದು? ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಹೀಗೆ ಮುಂದುವರಿತಾ ಹೋಗುತ್ತೆ. ಆದರೆ ನಮ್ಮ ಮೊದಲನೇ ಆದ್ಯತೆ, ನಮ್ಮ ಮೊದಲನೇ ದೇವರು ಯಾವುದು? ನಮ್ಮ ಮನೆಯಲ್ಲಿರುವಂತಹ ತಾಯಿ, ಹೆಣ್ಣು, ಸ್ತ್ರೀ.
ನಮಗೆ ಕಣ್ಣಿಗೆ ಕಾಣುವ ಕರುಣಾಮೂರ್ತಿ ದೇವರಂತಂದ್ರೆ ಅದು ಸ್ತ್ರೀ. ಕಾಲಘಟ್ಟ ಬದಲಾದಂಥ ಸಂದರ್ಭದಲ್ಲಿ ಹೆಣ್ಣು ಮಾಯೆಯಿಂದ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸಿದ್ದರಾಮೇಶ್ವರ ಹೇಳ್ತಾರೆ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತು, ತಾ ಮಾಡಿದ ಹೆಣ್ಣು ನಾರಾಯಣನ ಹೃದಯನ್ನೇರಿತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೀವೆಲ್ಲ ಪೂಜೆ ಮಾಡ್ತಿರಲ್ಲ, ಪೂಜೆ ಮಾಡ್ತಿರಲ್ಲ. ಬಹುಶಃ ಅಣ್ಣಂದ್ರು ನೀವು ಉಪವಾಸ ಮಾಡ್ತಿರಲ್ಲ ಗೊತ್ತಿಲ್ಲ, ವ್ರತಗಳು ಮಾಡ್ತಿರಲ್ಲ ಗೊತ್ತಿಲ್ಲ, ಇವರು ಉಪವಾಸ ಮಾಡ್ತಾರಲ್ಲ, ವ್ರತ ಮಾಡ್ತಾರೆ. ಉಪವಾಸ ಮಾಡಿ ವ್ರತ ಮಾಡಿ ಪೂಜೆ ಮಾಡಿದ ಮೇಲೆ ಏನಂತ ಬೇಡ್ಕೊಳ್ತಾರೆ ಗೊತ್ತೇನು? ನನಗೆ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳ್ಕೊಳ್ಳಲ್ಲ ನೀವು. ನನ್ನ ಗಂಡನ್ ಚೆನ್ನಾಗಿಟ್ಟಿರಪ್ಪ, ನನ್ನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಪ್ಪ, ನನ್ನ ಕುಟುಂಬವನ್ನು ಚೆನ್ನಾಗಿ ಕಾಪಾಡಪ್ಪ ಅಂತ ಕೇಳ್ಕೊಳ್ತಾರೆ. ನಿಜವಾದ ತ್ಯಾಗ ಮೂರ್ತಿ ಏನಾದ್ರೂ ಇತ್ತು ಅಂತಂದ್ರೆ ಅದು ಭಾರತೀಯ ನಾರಿಯರು, ಭಾರತೀಯ ಸ್ತ್ರೀಯರು. ಊಟ ಬೆಳೆದಿಂದ ಪ್ರಾರಂಭ ಆಗುತ್ತೆ ಮನೆಯಲ್ಲಿ. ಬಡವರ ಮನೆಯಲ್ಲಿ ಗಂಡ ಚೆನ್ನಾಗಿ ಊಟ ಮಾಡ್ಲಿ, ಮಕ್ಕಳು ಚೆನ್ನಾಗಿ ಊಟ ಮಾಡ್ಲಿ ಅಂತೇಳಿ ಗಡಿಗೆ ಸುಮ್ಮನೆ ಊಟ ಮಾಡಿದ್ವಿ ಅಂತೇಳಿ ಎಷ್ಟೋ ಸಾರಿ ರಾತ್ರಿ ಉಪವಾಸ ಮಲಗುವಂತಹ ತಾಯಿ ನಾವು ಕಥೆಗಳನ್ನು ಕೇಳಿದ್ವಿ, ಕೆಲವರು ಅನುಭವಿಸಿದ್ದಾರೆ. ಇಂತಹ ಪೂಜ್ಯನೀಯ ಭಾರತ ದೇಶದ ಸ್ತ್ರೀ ಕುಲ ಸಿದ್ದರಾಮೇಶ್ವರ ಹೇಳುವಾಗೆ ತಾ ಮಾಡಿದ ಹೆಣ್ಣು ತನ್ನ ತಲೆ ನೀರಿತ್ತು ಅಂತಂದ್ರೆ ಶಿವನ ತಲೆ ಮೇಲೆ ಇರ್ತಾರಮ್ಮ, ಶಿವನ ತಲೆ ಮೇಲೆ ಇರ್ತಾರೆ ಗಂಗೆ. ತಾ ಮಾಡಿದ ಹೆಣ್ಣು ತನ್ನ ತೊಡೆ ನೀರಿತ್ತು, ಪಕ್ಕದಲ್ಲಿರೋದು ಪಾರ್ವತಿ. ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆ ನೀರಿತ್ತು, ಬ್ರಹ್ಮನ ನಾಲಿಗೆಯಲ್ಲಿದ್ದಾರೆ ಸರಸ್ವತಿ. ತಾ ಮಾಡಿದ ಹೆಣ್ಣು ನಾರಾಯಣನ ಹೃದಯನ್ನೇರಿತ್ತು, ನಾರಾಯಣ ಹೃದಯದಲ್ಲಿ ಯಾರು? ಲಕ್ಷ್ಮಿ. ನೋಡ್ರಿ, ಎಷ್ಟು ಪೂಜ್ಯನೀಯ ಭಾವನ ನೋಡ್ತೀವಿ ಅಂತಂತಂದ್ರೆ, ಮನೆ ದೇವರು ಅಂತ ಕೇಳಿದಾಗ ನಮ್ಮ ತಾಯಿ ಅಂತ ಹೇಳ್ತೀವಿ, ನಮಗೆ ವಿದ್ಯಾ ಕೊಡೋದು ಯಾರಂದ್ರೆ ಸರಸ್ವತಿ ಅಂತ ಹೇಳ್ತೀವಿ, ನಮಗೆ ಲಕ್ಷ್ಮಿ ಕುಬೇರನ ಜಾಗ ಕರ್ಕೊಂಡು ಹೋಗ್ಬೇಕಂದ್ರೆ ಲಕ್ಷ್ಮಿ ಅಂತ ಕರಿತೀವಿ, ನಮಗೆ ಪವಿತ್ರತೆ ನಮ್ಮ ಏನಾದ್ರು ಕರ್ಮಗಳನ್ನು ಕಳೀಲಿಕ್ಕೆ ಯಾರು ಬೇಕು ಅಂತಂತಂದ್ರೆ ಗಂಗೆ ಬೇಕು ಅಂತ ಹೇಳ್ತೀವಿ, ನಮ್ಮ ಪಾಪ ವಿಮೋಚನೆ ಮಾಡ್ಬೇಕಂದ್ರೆ ದುರ್ಗೆ ಪಾರ್ವತಿ ಬೇಕು ಅಂತ ಹೇಳ್ತೀವಿ. ಅದೆಲ್ಲ ಯಾರು? ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಸಹೋದರಿ.